ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಎಲ್ಲರಿಗೂ ಆರೋಗ್ಯ ಸೇವೆಗಳನ್ನು ಒದಗಿಸುವ ಮಹತ್ವದ ಮೈಲಿಗಲ್ಲು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಾಗಿದೆ ಎಂದು ಹೇಳಿದರು.
ನಾವು ಬಯಸುವಂತಹ ಒಂದು ಯೋಜನೆಗಳನ್ನ ಮೋದಿಯವರು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಈಗಾಗಲೇ ತಾವುಗಳು ನರೇಂದ್ರ ಮೋದಿಜಿಯವರ ಭಾಷಣಗಳನ್ನ ಈಗ ಮೂರು ನಾಲ್ಕು ದಿನದಿಂದ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಮಾತಾಡಿದ್ದಾರೆ. ಹಂಗಾಗಿ ತಾವು ಅವರೆಲ್ಲ ಅವ್ರ ಭಾಷಣ ಎಲ್ಲ ಕೇಳಿದ್ದೀರಾ ಅಂತ ಅನ್ಕೋತೀನಿ. ಅವರ ಉದ್ದೇಶ ಇಷ್ಟೇ, ಏನು ಕೇಂದ್ರ ಸರ್ಕಾರ ತನ್ನ ಯೋಜನೆಗಳನ್ನ ಕೊಡುತ್ತೆ, ಅದು ಕಟ್ಟೆ ಕಡೆಯ ವ್ಯಕ್ತಿ ಅಂದ್ರೆ ಒಂದು ಸಣ್ಣ ಕುಗ್ರಾಮದ ಕೊನೆಯಲ್ಲಿರುವಂತಹ ಒಬ್ಬ ವ್ಯಕ್ತಿಗೂ ಸಹ ಅದು ತಲುಪಬೇಕು. ಅದು ಒಂದು ಗ್ಯಾಸ್ ಸಿಲಿಂಡರ್ ಇರ್ಬೋದು, ಅಥವಾ ಆ ಒಂದು ಮೊಬೈಲಿನ ನೆಟ್ವರ್ಕ್ ಇರ್ಬೋದು, ಆರೋಗ್ಯ ಸಮಸ್ಯೆ ಸಂಬಂಧಪಟ್ಟಂಗೆ ಇರ್ಬೋದು, ಕೃಷಿ ಸಂಬಂಧಪಟ್ಟಂಗೆ ಇರ್ಬೋದು, ಯಾವುದೇ ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದರ ತಿಳುವಳಿಕೆಯನ್ನ ಅವನಿಗೆ ಗೊತ್ತಾಗ್ಲಿ ಅನ್ನೋ ವಿಚಾರಕ್ಕೋಸ್ಕರ ಈ ಒಂದು ನಮ್ಮ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ, ಈ ರಥಯಾತ್ರೆ ಅದನ್ನ ಮೋದಿಯವರ ಈ ಒಂದು ಕಾರ್ಯಕ್ರಮದಲ್ಲಿ ನಡೆಸ್ಕೊಡ್ತಾ ಇದ್ದಾರೆ.
ಕೇಂದ್ರ ಸರ್ಕಾರದ ವಿಕಸಿತ ಭಾರತದ ಈ ಒಂದು ಕಾರ್ಯಕ್ರಮದ ಇವತ್ತು ನಗರದಲ್ಲಿ ನಾವೇನು ಕಾರ್ಯಕ್ರಮ ಮಾಡ್ತಿದ್ವಿ, ಈ ರೀತಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ನಮ್ಮ ಸರ್ಕಾರದ ಯೋಜನೆಗಳನ್ನ ಪ್ರತಿಯೊಬ್ಬ ವ್ಯಕ್ತಿಗೂ ತಲುಪಿಸುವಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ಮಾಡ್ತಿದ್ದೀವಿ. ಇದ್ರ ಉದ್ದೇಶ ಒಂದೇ, ಯಾರು ಈ ಒಂದು ಯೋಜನೆಯ ಫಲಾನುಭವಿಗಳು ಯಾರಿದ್ದಾರೆ ಅವರಿಗೆ ನಮ್ಮ ಸರ್ಕಾರದ ಯೋಜನೆಯ ಫಲಾನುಭವಿ ಕೊಟ್ಟಿರುವಂತಹ ಯೋಜನೆಯನ್ನ ಮನವರಿಕೆ ಮಾಡ್ಕೊಳ್ಳೋದು, ಹಾಗೆ ಯಾರು ಇನ್ನೂ ಸರ್ಕಾರದಿಂದ ಈ ಯೋಜನೆಗೆ ಅರ್ಹರಾಗಿಲ್ಲ ಅವರಿಗೆ ಸ್ಥಳದಲ್ಲೇ ನಮ್ಮ ಯೋಜನೆಗಳನ್ನ ತಲುಪಿಸುವಂತ ಉದ್ದೇಶದಿಂದ ಮೋದಿಜಿ ಒಂದು ದೂರದೃಷ್ಟಿ ಇಟ್ಕೊಂಡು ಈ ಒಂದು ಯೋಜನೆಯನ್ನ ಮಾಡಿದ್ದಾರೆ. ನೂರಾರು ಯೋಜನೆಗಳನ್ನ ನಮ್ಮ ಸರ್ಕಾರ ಇವತ್ತು ಜನಸಾಮಾನ್ಯರಿಗೆ ಕಟ್ಟ ಕಡೆಯ ವ್ಯಕ್ತಿಗೂ ತಲುಪೋ ನಿಟ್ಟಿನಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಿದ್ದಾರೆ. ಉದ್ದೇಶ ಏನಂತ ಹೇಳಿದ್ರೆ, ಈ ದೇಶದಲ್ಲಿ ಯಾವೊಬ್ಬ ವ್ಯಕ್ತಿಯೂ ಹಸುವಿನಿಂದ ಬಳಬಾರ್ದು.
ಈಗಾಗಲೇ ಇವರೆಲ್ಲ ಮಾತಾಡ್ತಾ ಇದ್ದಾರೆ. ಇದನ್ನ ಕೆಲವರು ನಿಜವಾಗ್ಲೂ ಹಳ್ಳಿಗಾಡಿನಲ್ಲಿ ಮಧ್ಯಮ ವರ್ಗದವರಿಗೆ, ಕೂಲಿ ಕಾರ್ಮಿಕರಿಗೆ ಇವೆಲ್ಲ ವಿಚಾರ ಕೆಲವು ಗೊತ್ತೇ ಇಲ್ಲ. ಹೇಳ್ಬೇಕಂತಂದ್ರೆ ಕೆಲವೊಂದು ಬರ್ತಾರೆ ಬ್ಯಾಂಕಲ್ಲೇ, ಆದ್ರೆ ಈಗಾಗಲೇ ಬ್ಯಾಂಕ್ ವ್ಯವಸ್ಥಾಪಕರೆಲ್ಲ ಇದ್ದಾರೆ, ಮ್ಯಾನೇಜರ್ಗಳು. ಅವರಲ್ಲಿ ನಾನು ಒಂದು ಮನವಿ ಮಾಡ್ತಾ ಇದ್ದೀವಿ, ಯಾರೇ ಬಂದ್ರೆ ನಿಮ್ಮಲ್ಲಿ ಅಲ್ಲಿರೋಂಥ ಕ್ಲರ್ಕ್ಗಳು ಅಂದ್ರೆ ಮ್ಯಾನೇಜರ್ ಹೊರತುಪಡಿಸಿ ಅಲ್ಲಿ ಯಾರು ಕೆಲಸದಲ್ಲಿ ಇರ್ತಾರೆ ಅವ್ರ ಹತ್ರ ಬಂದಂತ ಸಂದರ್ಭದಲ್ಲಿ ಅವರಿಗೆ ನೀವು ಯಾವ್ಯಾವ ತರ ಅಂತೇಳಿ ಒಂದು ಸಲಹೆ ಸಹಕಾರ ಕೊಟ್ರೆ ನೂರಕ್ಕೆ ನೂರು ಈ ಸೌಲಭ್ಯಗಳನ್ನ ಪಡ್ಕೊಂತಾರೆ. ಇಲ್ಲ ಅಂತ ಅಂದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಅಲ್ಲಿ ಯಾರು ಕೆಲಸ ಮಾಡ್ಬೇಕಾಗುತ್ತೆ, ಇಲ್ಲಪ್ಪ ನೀವು ಮುಂದೋಗಿ, ನಾಳೆ ಬನ್ನಿ, ನಾಡಿದ್ ಬನ್ನಿ, ಈ ವಿಚಾರನ ಹೇಳ್ತಾ ಜನರನ್ನ ದಾರಿ ತಪ್ಪಿಸೋದೇ ಜಾಸ್ತಿ ಆಗಿದೆ.
ಆಗಿತ್ತು, ಅದನ್ನ ಸಹಕಾರ ಮಾಡಿದ್ದಾರೆ. ಮತ್ತೆ ಎಲ್ಲರೂ ಇಷ್ಟೊತ್ತವರೆಗೂ ಕೇಂದ್ರ ಸರ್ಕಾರದ ಏನೇನ್ ಬೆನಿಫಿಟ್ಸ್ ಗಳಿದೆ ಅಂತ ಹೇಳಿದ್ರು. ಹಾಗೆ ನಾನು ಒಂದೆರಡು ಮಾತಲ್ಲಿ ನಮ್ಮ ಬ್ಯಾಂಕಿಂದ ಏನೇನ್ ಸಹಾಯ ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಗ್ರಾಹಕರಂತಾರೆ ಬ್ಯಾಂಕಿಗೆ ಬಂದಿದ ತಕ್ಷಣ ಯಾರು ಸಹಾಯ ಮಾಡೋದಿಲ್ಲ ಅಂತ ಅನ್ನೋದು ಅದು ತಪ್ಪು ಕಲ್ಪನೆ. ಒಂದ್ ಯಾರೇ ಬರ್ಲಿ, ಅದು ಸೀನಿಯರ್ ಸಿಟಿಸನ್ ಆಗಿರ್ಲಿ, ಈವನ್ ಸ್ಟೂಡೆಂಟ್ ಆಗಿರ್ಲಿ, ಯಾರೇ ಬಂದ್ರು ನಾವು ಬ್ಯಾಂಕ್ ಎಂಪ್ಲಾಯೀಸ್ ಎಲ್ಲರಿಗೂ ಒಂದೇ ದೃಷ್ಟಿಯಲ್ಲಿ ನೋಡಿರ್ತೀವಿ, ಒಂದೇ ರೀತಿ ಸಹಾಯ ಮಾಡಿರ್ತೀವಿ. ಬಟ್ ಕಸ್ಟಮರ್ ಏನ್ ಮಾಡ್ತಾರೆ ಅಂತಂದ್ರೆ ಬಂದಿದ ತಕ್ಷಣ ನನಗ್ ಫಸ್ಟ್ ಪ್ರಿಯಾರಿಟಿ ಕೊಡ್ಬೇಕು, ನಾನ್ ಫಸ್ಟ್ ಪ್ರಿಯಾರಿಟಿ ಕೊಡ್ಬೇಕು ಅಂತಾರೆ. ನಮಗೆ ಎಲ್ಲಾ ಗ್ರಾಹಕರನ್ನು ಒಂದೇ ತರ ಎಲ್ಲಾರ್ಗು ಪ್ರಿಯಾರಿಟಿ ಕೊಟ್ಬಿಟ್ಟು ಸಹಾಯ ಮಾಡ್ತಿರ್ತೀವಿ. ಬಟ್ ಅವ್ರ ಭಾವನೆಗಳು ಬೇರೆ ಬೇರೆ ರೀತಿಯಾಗಿರುತ್ತೆ. ಅದೇ ರೀತಿ ಇರ್ಬೇಕಂದಾಗ ಇವಾಗ ಎಷ್ಟೊಂದ್ ಸ್ವಸಹಾಯ ಸಂಘಗಳು ಇಲ್ಲಿದ್ದಾರೆ. ನಿಯರ್ಲಿ ಹತ್ತರಿಂದ ಹದಿನೈದು ನಮ್ಮ ಯೂನಿಯನ್ ಬ್ಯಾಂಕ್ ಶಾಖೆಯಲ್ಲಿ Chikmagalur ನಗರದಲ್ಲಿ ಮೂರ್ ಬ್ರಾಂಚ್ಗಳಿದೆ. ಮೂರ್ ಬ್ರಾಂಚ್ ಅಲ್ಲೂ ಸ್ವಸಹಾಯ ಸಂಘಗಳು ತುಂಬಾ ದೂರ ದೂರದಿಂದ ಬರ್ತಿದ್ದಾರೆ. ಈ ಕಡೆ ಕೆ ಬಿ ಹಾಳ್ ಆಗಿರ್ಬೋದು, ವಡೇರಹಳ್ಳಿ ಆಗಿರ್ಬೋದು, ಎಷ್ಟೊಂದ್ ದೂರದಿಂದ ಬಂದ್ರು ಅವ್ರು ಬೆನಿಫಿಟ್ ಪಡ್ಕೊಂತಿದ್ದಾರೆ. ಹಾಗೆ ಎಲ್ಲರೂ ಬೆನಿಫಿಟ್ ಪಡ್ಕೊಳ್ಳಿ ಅಂತ ಬ್ಯಾಂಕ್ ಕಡೆಯಿಂದ ನಾವು ಇದನ್ನ ತಿಳಿಸ್ಕೊಡ್ತಿದೀವಿ.
ಕಾರ್ಯಕ್ರಮದಲ್ಲಿ ಏಳು ಸ್ವಸಹಾಯ ಸಂಘದ ಫಲಾನುಭವಿಗಳಿಗೆ ಚೆಕ್ ವಿತರಿಸಲಾಯಿತು.
ಅದಕ್ಕೆ ಲೋಹಿತ್ ಸರ್ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ಒನ್ ವೀಕಲ್ಲಿ ನನಗೆ ಲೋನ್ ಮಾಡಿಕೊಟ್ಟು ನಮ್ಮ ಬಿಸ್ನೆಸ್ಸಿಗೆ ಸಪೋರ್ಟ್ ಮಾಡಿದ್ದಾರೆ. Thank you sir.
ಎಲ್ಲರಿಗೂ ನನ್ನ ಅಭಿನಂದನೆಗಳು. ನಾವು ಸಹ ಸ್ವಸಹಾಯ ಸಂಘದಿಂದ ಸಾಲ ತಗೊಳೋದು ಸ್ವಲ್ಪ ಸ್ವಲ್ಪ ತಗೊಂತಾ ಇತ್ತು. ಆವಾಗ ಪಂಚಾಯತಿ ಹಾಲಿಂದ ಬಂದು ಒಂದ್ ಸ್ವಲ್ಪ ಮಾಹಿತಿ ಕೊಟ್ರು. ಆವಾಗ ಇಲ್ಲಿ ಬಂದ್ಬಿಟ್ಟು ನಾವು ಈ ತರ ಸಾಲ ಬೇಕು ಸರ್ ಅಂದಿದ್ಕೆ ಅವ್ರ ಮ್ಯಾನೇಜರ್ ತುಂಬಾ ಸಹಕಾರ ಮಾಡಿದ್ರು. ನಮಗೆ ಏನು ಗೊತ್ತಿರ್ಲಿಲ್ಲ. ಹಂಗಾಗಿ ಏಳು ಲಕ್ಷ ತನಕ ನಮ್ದು ಏನು ಒಂದು ಗ್ರೂಪ್ ಇರೋದ್ರಿಂದ ಮಾತ್ರ ಅಷ್ಟೇ ತೋರ್ಸಿದ್ಕೆ ಏಳು ಲಕ್ಷ ಸಾಲ ಕೊಟ್ಟಿದ್ದಾರೆ. ಅದರಿಂದ ನಾವು ಚೆನ್ನಾಗಿ ತೀರ್ಸ್ಕೊಂಡು ಹೋಗ್ತೀವಿ, ಮುಂದೆ ಜಾಸ್ತಿ ತಗೊಂತೀವಿ ಅಂತ ಹೇಳ್ತಾ ಇದೀನಿ.
ಇಂದ ಲೋನ್ ಸಿಕ್ಕಿ ನಾವೆಲ್ಲರೂ ಪ್ರಯೋಜನ ಪಡ್ಕೊಂಡಿದ್ದೀವಿ. ಮತ್ತೆ ನಮಗೆ ಬಟ್ಟೆ ವ್ಯಾಪಾರ, ಕಾಯಿ ವ್ಯಾಪಾರ, ಮತ್ತೆ ಅಂಗಡಿಯವರು, ದಿನಸಿ ಅಂಗಡಿಯವರು ಎಲ್ಲ ಉದ್ಯೋಗದಲ್ಲೂ ತೊಡಗಿದ್ದೀವಿ. ಇದರಿಂದ ಬಹಳ ಪ್ರಯೋಜನ ಆಗಿದೆ. ಬ್ಯಾಂಕಿಂದ ನಮಗೆ ತುಂಬಾ ಹೆಲ್ಪ್ ಆಗಿದೆ.
ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ಕಾರ್ಯಕ್ರಮದಲ್ಲಿ ಶೋಭಾ ಕರಂದ್ಲಾಜೆ ಪಿಎ ಆಯೋಧನ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ, ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾದ Santosh Kotian, Union Bank of India Krishnamurthy, branch manager Lohith, Harish, Naveen Kumar ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.